ಸರ್, ಗನ್ ಹೆಸರೇನು?
ಇದು ಗೆಲಿ sniper.
Thank you sir. ಇದು?
4mm rocket launcher.
Sir, ನೋಡ್ರಿ, ಇದೊಂದು ಏನ್ gun Indian army. Sir, Mr mallika kannadiga ಅಂತಿದೆ. Mr mallika kannadiga. ಹಾ ಸರ್, ಇದು ಯಾವ್ದು gun? Indian army helicopter. ಬುಕ್ಕ ತಗೊಂಡಿದ್ದಾನಲ್ವಾ, ಓದಕ್ ಬರುತ್ತಾ ಅಂತ.
ನಮ್ಮ ಭಾರತದ ಮೊದಲ ಉಪಗ್ರಹ ಆರ್ಯಭಟ.
ಅಲ್ಲಿ ಬಾಹ್ಯಾಕಾಶ ಸಂಸ್ಥೆ ಅಲ್ವಾ?
ಬಾಹ್ಯಾಕಾಶ ಸಂಸ್ಥೆ ಅಲ್ವಾ ಸರ್?
ಹೋಗೋಣ ಬಾರ ಆ ಕಡೆ ಎಲ್ಲ ಚಂದ್ರಯಾನ.
ಚಂದ್ರಯಾನ ಅಲ್ವಾ ಗುರು ಇದು? ಇದು ಭಾರತೀಯ ಬಾಹ್ಯಾಕಾಶ ಸಂಶೋಧನೆ ಸಂಸ್ಥೆ ಅಂತೆ. ಇದ್ರೊಳಗಡೆ ಒಂದ್ ಸ್ವಲ್ಪ ಹೋಗಿ ಬಂದ್ಬಿಡೋಣ, ಏನಾಯ್ತು ನೋಡ್ಕೊಂಬರೋಣ. ಇದ್ರೊಳಗಡೆ ಹೋಗ್ಬಿಟ್ಟು ಬನ್ನಿ, ನೋಡ್ಕೊಂಬರೋಣ ಇದ್ರೊಳಗಡೆ ಏನಾಯ್ತು ಅಂತ. ಬಾ, ತೋರಿಸ್ತೀವಿ. ಇಲ್ಲ, ಇನ್ನು ಅಲ್ಲಿ ಹೋಗ್ಬಿಟ್ಟು ಕೊಡ್ತೀನಿ ನಿನ್ ಕೈಯಲ್ಲಿ. ಅದು ಏನಾಯ್ತು ನೋಡ್ಕೊಳ್ಳೋಣ ಅಲ್ವಾ? ಕ್ಯಾಮ್ರಾಮ್ಯಾನ್, ನಮ್ಮ ಕ್ಯಾಮ್ರಾಮ್ಯಾನು ಫೋನ್ ತೊಗೊಳಕ್ಕೆ ಅರ್ಜೆಂಟ್ ಅಲ್ಲಿ ಅವ್ರೆ. ಕ್ಯಾಮ್ರಾಮ್ಯಾನ್ ಹೋಗಿ ಒಳಗಡೆ ಹೋಗೋದ, ಏನೇನಾಯ್ತು ಅಂತ ನೋಡ್ಕೊಂಬರೋಣ ಹೋಗ್ಬಿಟ್ಟು. ರೆಸ್ಟ್ ಮಾಡ್ತಾರೆ ಗುರು, ಹೆವಿ ರೇಸ್ ಗುರು ಇದು. ನೋಡಿ, ಈ ಥರ ಐತೆ ಒಳಗಡೆ. ಇದು ಇಸ್ರೋ ಒಬ್ಬ ಚೆನ್ನಾಗೈತೆ. ಇದೊಂದು ಸೂಪರ್ ಇಷ್ಟ ಆಯ್ತು ನನಗೆ. ಇದೊಂದು ಚೆನ್ನಾಗೈತೆ ಒಟ್ಟಿನಲ್ಲಿ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ. ಇದರಲ್ಲಿ ತುಂಬಾ ಇಷ್ಟವಾದ ಅಂದ್ರೆ ಇದು ಒಂದು ಎಕ್ಸಿಬಿಷನ್ ಅಲ್ಲಿ ಬಂದಿದ್ದು ತುಂಬಾ ಇಷ್ಟ ಆಗಿದ್ದು ಅಂದ್ರೆ ಇದೆ. ಇದನ್ನ ತೋರಿಸಿ ನೋಡಿ, ಇಲ್ಲೊಂದು ಇದು ಐತೆ, ತೋರಿಸ್ತೀನಿ ನೋಡಿ. ಚಂದ್ರಯಾನ್ದು, ನಮ್ಮ ಇಂಡಿಯನ್ ಪ್ರೌಡ್ ಅದು ಚಂದ್ರಯಾನ್ದ ಬಗ್ಗೆ ಐತೆ, ತೋರಿಸ್ತೀನಿ ನೋಡಿ ಇಲ್ಲಿ ಹೆಂಗೈತೆ ಅಂತೆ ನೋಡಿ. ಚಂದ್ರಯಾನ್ದು ಇದು, ಚಂದ್ರಯಾನ್ದಲ್ವಾ ಗುರು ಇದು? ಇದು ಒಂದು ಸಖತ್ತಾಗೈತೆ, ತೋರಿಸ್ತೀನಿ ನೋಡಿ. ಯಾವ್ದು ನನಗೆ ಯಾವ್ದು ಇಷ್ಟ ಆಗಿಲ್ಲ ಇದರಲ್ಲಿ. ಅಲ್ಲ, ಎಕ್ಸಿಬಿಷನ್ ಅಲ್ಲಿ ಇದು ಯಾವ್ದು ಇಷ್ಟ ಆಗಿಲ್ಲ, ಇದೊಂದು ನನಗೆ ಸೂಪರ್ ಇಷ್ಟ ಆಯ್ತಲ್ವಾ. ಇದಕ್ಕೊಂದು ದುಡ್ಡು ಕೊಟ್ರೆ ಚೆನ್ನಾಗೈತೆ.
ಅಲ್ಲಿ ಬಾಹ್ಯಾಕಾಶ ಸಂಸ್ಥೆ ಅಲ್ವಾ?
ಬಾಹ್ಯಾಕಾಶ ಸಂಸ್ಥೆ ಅಲ್ವಾ, ಸಖತ್ತಾಗೈತೆ.
ಹೋಗೋಣ ಬಾರ ಆ ಕಡೆ ಎಲ್ಲ.
ಬ್ರಹ್ಮೋಸ್ ಕ್ಷಿಪಣಿಗಳು, ಇಲ್ಲಿ ಕ್ಷಿಪಣಿಗಳು ಐತೆ. ಇದು ಪಾಕಿಸ್ತಾನ ಮಿಂಡ್ಗಾರ್ಗಳು ಇಲ್ಲಿ ಇದ್ದಾರೆ, ಇಲ್ಲೇ ಇರೋದು ಪಾಕಿಸ್ತಾನ ಮಿಂಡ್ಗಾರ್ಗಳು. ಬಾಹ್ಯಾಕಾಶಗಳು ಇದು ಕ್ಷಿಪಣಿಗಳು ತೋರಿಸ್ತೀನಿ ಬನ್ನಿ. ಇಲ್ಲಿ ಚೆನ್ನಾಗೈತೆ ಒಟ್ನಲ್ಲಿ ಕ್ಷಿಪಣಿ ಎಷ್ಟೊಂದು ಚೆನ್ನಾಗೈತೆ ನೋಡಿ. ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ. ಇಲ್ಲಿಂದ ಸಣ್ಣ ಕ್ಷಿಪಣಿ, ಸಣ್ಣ ಕ್ಷಿಪಣಿ ಇದು ತೋರಿಸಿ ನೋಡಿ. ನೋಡ್ಕೊಂಬಿಡಿ. ಇಸ್ರೋ, ಇದು ಇಸ್ರೋ ಮಾಡಿರೋದು ಇಂಡಿಯಾ. ಇದು ಯಾವ ಕ್ಷಿಪಣಿ ಗೊತ್ತಿಲ್ಲ ನನಗೆ, ತೋರಿಸ್ತೀನಿ ನೋಡಿ. ನಮ್ಮ Indian army.
ನಮ್ಮ ಭಾರತದ ಮೊದಲ ಉಪಗ್ರಹ ಆರ್ಯಭಟ. ಇದನ್ನ ಲಾಂಚ್ ಮಾಡಿದ್ದು 1975ರಲ್ಲಿ ಮೇ 19ನೇ ತಾರೀಕು. ಆ ಮೇ 19ನ್ನ ನಾವು space craft technology space technology day ಅಂತ ಸೆಲೆಬ್ರೇಟ್ ಮಾಡ್ತೀವಿ.
ಆರ್ಯಭಟ ಇಂದ ಆರಂಭವಾದ ಇಸ್ರೋ ಉಪಗ್ರಹ ಕಾರ್ಯಕ್ರಮಗಳು ಈಗ ಅತ್ಯಂತ ಅತ್ಯಾಧುನಿಕವಾದ ಉಪಗ್ರಹವಾದ ನಿಸಾರ್ ಆ ಮೂಲೆಯಲ್ಲಿದೆಯಲ್ಲ, ಅದನ್ನ ಲಾಂಚ್ ಮಾಡಿದೀವಿ. ಇಲ್ಲಿ ನೋಡ್ಬೋದು ನೀವು, ಒಂದು ಸಿಂಪಲ್ ಆಗಿರೋ ಒಂದು ಉಪಗ್ರಹ ಒಂದ್ 35-40 ಕೆಜಿ ಇಂದ ಹಿಡಿದು ಈಗ ಹೊಸ ಹೊಸ ಉಪಗ್ರಹಗಳು ಒಟ್ಟು 4000 ಕೆಜಿಯಷ್ಟು ಉಪಗ್ರಹ ಸಹ ನಾವು ಹಾರಿಸಿದೀವಿ. ಹಲವಾರು ಉಪಯೋಗಗಳಿಗೆ, ಕಮ್ಯುನಿಕೇಶನ್ಗೆ, ರಿಮೋಟ್ ಸೆನ್ಸಿಂಗ್ಗೆ, ನ್ಯಾವಿಗೇಷನ್ಗೆ ಮತ್ತೆ ಸ್ಪೇಸ್ ಎಕ್ಸ್ಪ್ಲೋರೇಷನ್ಗೆ ವಿವಿಧ ರೀತಿಯ ಉಪಗ್ರಹಗಳನ್ನ ಇಸ್ರೋ ಮಾಡಿ ಅಂತರಿಕ್ಷಕ್ಕೆ ಕಳಿಸ್ತಾ ಇದೆ.
Thank you.
Okay, ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬ thanks. Okay, ನೋಡಿ, ಆ ಸರ್ ಚೆನ್ನಾಗಿ ಮಾಹಿತಿ ಕೊಟ್ಟರು. ಒಟ್ಟಿನಲ್ಲಿ ಸರ್ ಚೆನ್ನಾಗಿ ಮಾಹಿತಿ ಕೊಟ್ಟರು. ಇಲ್ಲಿ ತೋರ್ಸ್ಕೊಂಡು ಹೋಗ್ತೀನಿ ಬನ್ನಿ, ನಿಮ್ಗೆ ಏನೇನೈತೆ ಅಂತ. ಬನ್ನಿ ನೋಡ್ಕೊತ ಹೋಗೋಣ. ಎಲ್ಲ ಇಸ್ರೋ ಸಂಬಂಧಪಟ್ಟಿದ್ದೆಲ್ಲ ನೋಡ್ಕೊಂಬಿಡಿ. ಇದು ನೋಡ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು ನೀವು. ಬನ್ನಿ ಮುಂದೆ ತೋರಿಸ್ತೀನಿ ಬನ್ನಿ. ನೋಡಿ ಮುಂದೆ ಹೋಗೋಣ ಬನ್ನಿ. ಕಾಣಿಸ್ತೈತೆ ಏನೋ ಗೊತ್ತಿಲ್ಲ, ಜನ ಜಾಸ್ತಿ ಅವ್ರೆ. ನೀವು ತೋರಿಸ್ಕೊಂಡು ಹೋಗ್ತೀನಿ ನಿಮಗೆ. ನೋಡೋದು ಬನ್ನಿ. ಮೇಡಮ್ ಏನೋ ಮಾಹಿತಿ ಹೇಳ್ತವ್ರೆ, ಕೇಳ್ಕೊಳ್ಳೋಣ ಒಟ್ಟಿನಲ್ಲಿ. ನೋಡ್ಕೊಂಬಿಡಿ, ಇಲ್ಲಿ ಎಷ್ಟಿದಾವೆ. ಇವಾಗ ನೋಡ್ಕೊಳ್ಳಿ. ಓ, ಇವಾಗ ಲೈಟ್ ಆನ್ ಮಾಡಿದ್ರು, ನೋಡೋಣ ಚೆನ್ನಾಗಿ ಕಾಣಿಸುತ್ತೆ ಅಂತ. ಓ, ಚೆನ್ನಾಗಿ ಕಾಣಿಸುತ್ತೆ. ಕ್ಷಿಪಣಿ ಒಂದ್ಸರಿ ನೋಡ್ಕೊಂಬಿಡಿ, ಯಾವ್ದಕ್ಕೂ ಚೆನ್ನಾಗಿದೆ ಕ್ಷಿಪಣಿ, ನಮ್ಮ Indian army ಕ್ಷಿಪಣಿ. ಇಲ್ಲಿ ಏನೈತೆ ಅಂತ ತೋರ್ಸೋಣ ಹೊರಗಡೆ ಹೋಗ್ಬಿಟ್ಟು. ನಾಗೇಶ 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 ಇಲ್ಲ ಹೋದ್ನ? ಬುಕ್ಕ ತಗೊಂಡಿದ್ಯಲ್ವಾ ನೀನು? ಓದಕ್ ಬರುತ್ತೆ ನಿನ್ಗೆ?
ಏನು?
ಇವ್ನು ಬುಕ್ಕ ತಗೊಂಡಿದ್ದಾನಲ್ವಾ, ಓದಕ್ ಬರುತ್ತಾ ಅಂತ?
ಇವ್ನ್ಗ್ ಓದಕ್ ಬರಲ್ಲ, ಬೇರೆಯವ್ರಿಗೆ ಹೋದ್ರೆ.
ಏನ್ ಹೇಳು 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 ಹೇಳು, ಇದು ಏನು? ಇದು ಒಂದ್ ಹೇಳ್ಬಿಡು ನೋಡಿ.
ಇದೊಂದ್ ಹೇಳು, ಇಂಡಿಯನ್.
ಸುಮ್ಮನೆ ಬುಕ್ಕ ತಗೊಂಡವನು ವೇಸ್ಟು. ಇದು ಇಂಡಿಯನು, ಇದು ಏನ್ ಹೇಳು?
ಇದು ಇಂಡಿಯನ್, ಇದು ಏನಂತ ಗೊತ್ತಿಲ್ಲ, ಬನ್ನಿ.
ಹಾ ಹಾ ಹೊರಗಡೆ ಹೋಗೋಣ ಬನ್ನಿ. ಜನ ಜಾಸ್ತಿ ಅವ್ರೆ. ಇಲ್ಲಿ ಏನಾಯ್ತೋ ಗೊತ್ತಿಲ್ಲ ಒಟ್ಟಿನಲ್ಲಿ. ವಾ, ಇಲ್ಲಿ ತೋರಿಸಿ ನೋಡಿ, Indian army helicopter, Indian army helicopter, ಇದು ಜೆಟ್ಟು, ಇದು ಯುದ್ಧ ವಿಮಾನ, ಇದೊಂದು ಯುದ್ಧ ವಿಮಾನ ಚೆನ್ನಾಗೈತೆ ಬ್ರೋ ಅದು. ಇದು ಗುರು ನೋಡ್ಕೊಂಬಿಡಿ, ಆರ್ಮಿ ಲವರ್ ಇದಾರೆ. ಹೋಗೋದ ಮುಂದೆ? ಹಾ ಬಾ, ಇಲ್ಲಿ ಏನೇನೋ ತೋರಿಸ್ತಾರೆ ನೋಡೋಣ ಬನ್ನಿ. Indian army sir, ಇದು ಯಾವ ಇದು ಗನ್ನು? ಏ ಇದು ಗನ್ ಯಾವ್ದಂತ ತೋರಿಸ್ತೀನಿ ಬನ್ನಿ ಸರ್. ಸರ್ ಗನ್ ಹೆಸರೇನು?
Ghillie sniper.
Okay sir, thank you sir. ಇದು
84 mm rocket launcher.
24 ಕಲಾಜರ್, ದೊಡ್ಡ ಸೆಲ್ಯೂಟು ಇಂಡಿಯನ್ ಆರ್ಮಿಗಳಿಗೆ. ಬನ್ನಿ ಹಂಗೆ ಮುಂದೆ ಹೋಗೋಣ ಬನ್ನಿ, ನೋಡ್ಕೊ ತೋರ್ಸೋತ ಹೋಗೋಣ. ಇದು ಆರ್ಮಿ ಸಂಬಂಧಪಟ್ಟಿದ್ದು ಏನೋ ಬ್ಯಾನರ್ ಐತೆ, ಮುಂದೆ ನೋಡ್ಕೊತ ಹೋಗೋಣ ಬನ್ನಿ. Air force sir, mister Mallik Kannadiga ಅಂತಿದೆ. ಮಿಸ್ಟರ್ ಮಲ್ಲಿಕ ಕನ್ನಡಿಗ. ಹಾಂ ಹಾಂ ಸರ್, ಇವಾಗ ಇವಾಗ ಮಾಡ್ತಾ ಇರೋದು ಸರ್. ಹಾಂ ಸರ್, ಇಂಡಿಯನ್ ಏರ್ ಫೋರ್ಸ್ ಇದೊಂದು ನೋಡ್ಕೊಂಬಿಡಿ ಇಲ್ಲಿ ಇಂಡಿಯನ್ ಏರ್ ಫೋರ್ಸ್ ಬಗ್ಗೆ. ಓ ಇಲ್ಲಿದ್ದಾವೆ ನಮ್ಮ ಇಂಡಿಯನ್ ಏರ್ ಫೋರ್ಸ್ ಜೆಟ್ಗಳು. ನಾವು ತೋರಿಸ್ಬಿಡು, ಚೆನ್ನಾಗೈತೆ ನೋಡ್ಕೊಳ್ಳಿ. ಇದೊಂದೇ ಗುರು, ಈ ಇದರಲ್ಲಿ ದುಡ್ಡು ಕೊಟ್ಟಿದ್ದಕ್ಕೂ ವೇಸ್ಟ್ ಆಗ್ಲಾರ್ದಂದ್ರೆ ಇದು ಒಂದೇ. ಇಲ್ಲೇನೈತೆ ಸ್ವಲ್ಪ ಸ್ವಲ್ಪ ಗುರು, ಇಲ್ಲೊಂದು ತೋರಿಸು. C-130J super helicopter.
ಏ ಅವು ಫೋಟೋ ತೆಗಿಯಂಗಿಲ್ಲ ಅಂತೆ, ಬೇಡ.
Okay sir, ತೋರಿಸ್ತೀನಿ ನೋಡಿ. Indian army ಸಂಬಂಧಪಟ್ಟದ್ದು ಮಿಲಿಟ್ರಿ ಟ್ರ್ಯಾಕು ಇದು, ಮಿಲಿಟ್ರಿ ಟ್ರ್ಯಾಕ್ ಇದು. ಆಮೇಲೆ ಸೇತುವೆ, ಮಿಲಿಟ್ರಿ ಗಾಡಿ ನೋಡ್ಕೊಂಬಿಡಿ. ನನ್ಗೆ ತುಂಬ ಇಷ್ಟ ಆಗಿರೋದು ಇದು ಒಂದೇ. ಇದು ಒರಿಜಿನಲ್ ಗನ್ ಅಂತೆ. ವಿಡಿಯೋ ಮಾಡೋಕ್ಕಲ್ಲ ಇಲ್ವಂತೆ, ಒಟ್ಟಿನಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಒರಿಜಿನಲ್ ಗನ್ ಅಂತೆ. ಓಕೆ, ಇದು ಒರಿಜಿನಲ್ ಗನ್ನು, ಇದೆಲ್ಲ ಒರಿಜಿನಲ್ ಗನ್ನು. ನೋಡೋಣ ತೋರ್ಸ. ರಿಯಲ್ ಗನ್ ಇದು. ಇದೊಂದು ರಿಯಲ್ ಗನ್, ಇದೊಂದು real gun sir, no touch. ಇದೊಂದು ರಿಯಲ್ ಗನ್ನು ನೋಡಿ. Indian army ಚೆಕ್ ಮಾಡ್ಕೊಂಬಿಡಿ. ಗನ್ ಎಲ್ಲಾರು ನೋಡ್ಲಿಕ್ಕಂತಂದ್ರೆ ಈಗ ನೋಡ್ಕೊಂಬಿಡಿ, ಚೆನ್ನಾಗೈತೆ. ಇದೊಂದು ಗನ್ನು. ಆಮೇಲೆ ಇದು ಏನಿರ್ಬೋದು, 51 mm 3 ಅಂತ 51 ನೋಡಿ, ಇಂಗ್ಲೀಷಲ್ಲಿ ಐತೆ ಏನೋ ನೋಡ್ಕೊಂಬಿಡಿ.
Made in India.
Made in India, ಇದೊಂದು ಮೇಡ್ ಇನ್ ಇಂಡಿಯಾ. ಇದು ಅಸ್ಟ್ರಾ ಏರ್ ಅಂತ, ಇದು ರಷ್ಯಾದಲ್ವ ಇದು. ಇದೊಂದು ಈ ಗನ್ನು ಮುಟ್ಸ್ಕೊಡ್ತಾ ಇಲ್ಲ ಕೈಯಲ್ಲಿ, ನೋಡ್ಕೊಂಬರೋಣ ಬನ್ನಿ.
ನೋಡ್ಕೊಂಬರೋಣ ಬನ್ನಿ.
ಬಾಂಬ್.
ಇದೊಂದು ಸರ್ ನಾಮ್ ಇದು ಹೆಸರೇನೋ ಹೇಳ್ತಲ್ಲ ಸರ್, ಇಂಡಿಯನ್ ಆರ್ಮಿದಾಗ ಹಂಗೆ ಬಿಟ್ಕೊಡಲ್ಲ. ಓಕೆ ಬನ್ನಿ ಹೋಗೋಣ ಮುಂದೆ ಬನ್ನಿ. ಬಾ ಅಪ್ಪು ಹೋಗೋಣ ಬಾ ಮುಂದೆ. ಆ ಗನ್ನೇ ನೋಡ್ತಾರೆ, ಈ ಗನ್ ನೋಡ್ಕೊಂಬರಿ, ಈ ಗನ್ ಸಖತ್ತಾಗೈತೆ ಈ ಗನ್ನು. ಸರ್ ಮುಟ್ಟಿಸ್ಕೊಡ್ತಾ ಇಲ್ಲ. ಇದೊಂದು ಗನ್ನು ಇದೊಂದು ಗನ್ನು ನೋಡ್ಕೊಂಬರಿ ಹೆಂಗೈತೆ ಅಂತ. ಗನ್ನು ರಿಯಲ್ ಗನ್ನು ನೋಡ್ಕೊಂಬರಿ, ನಮ್ಮ ಇಂಡಿಯನ್ ಸೋಲ್ಜರ್ಸ್ ನೋಡ್ಕೊಂಬರಿ. ಇದು ಒಂದಕ್ಕೆ ಗುರು. ಓಕೆ, ನಾ ವಿಡಿಯೋ ಮಾಡಂಗಿಲ್ಲವಂತೆ. ಇದು ಹಳೆ ಓಲ್ಡು ಇದ್ರದ್ದೇನಪ್ಪ ಇಂಡಿಯನ್ ಆರ್ಮಿಯವರು ಬಳಸ್ತಾ ಇದ್ರೆ ಏನೋ ಇದ್ರ ಹೆಸರೇನು ಗೊತ್ತಿಲ್ಲ, ಮಾಹಿತಿ ಅಷ್ಟೊಂದು ನನಗೆ ಗೊತ್ತಿಲ್ಲ. ಹೆಲಿಕಾಪ್ಟರ್ ಥರ ಇಲ್ಲಿ ಜನ ಇಲ್ಲಿ ಕುತ್ಕೊಳ್ಳೋದು, ಆರ್ಮಿದವರು ಇಲ್ಲಿ ಕುತ್ಕೊಳ್ಳೋದು. ಅಲ್ಲಿ ಇಂಜಿನ್ ಹಳೆ ಓಲ್ಡ್ ಹೆಲಿಕಾಪ್ಟರ್ ಥರ ಏನೋ ಅದು. ಇಂಡಿಯನ್ ಫೋರ್ಸ್ ಪ್ಲೇಯಿಂಗ್ ಸೂಟ್ ಅಂತದು. ಬನ್ನಿ, ಇದು GPS ಅಂತೆ, ಇದು ಮೈಕು, ಇದು ಹೆಲ್ಮೆಟು. ಇದು ಮಾತ್ರ ನೋಡೋಕೆ ಸಖತ್ತಾಗೈತೆ, ನೋಡ್ಬೋದು. ಇದು ಏನೋ ಅಂತ ಗೊತ್ತಿಲ್ಲ ಆರ್ಮಿ ನೋಡ್ಕೊ ತಗೊಂಡ್ ಬನ್ನಿ ಮುಂದೆ ಹಂಗೆ. ಇದು ಲೆಂತಿ ಆಗ್ಬಿಡ್ತೀವಿ ಬಿಡಿ. ಇದು ಏನಪ್ಪ ಇದು ಬಾಂಬು ಗಿಂಬು ಚೆಕ್ ಮಾಡೋದು ನೋಡಿ, ಇದು ಇದೆ ಬಾಂಬ್ ಚೆಕ್ ಮಾಡೋದು ಇದೆ.
ಬಾಂಬ್ ಚೆಕ್ ಮಾಡ್ತಾರೆ.
ಅದು ಅದೇ, ಅದೊಂದು ಇದೊಂದು ಬಾಂಬ್ ಚೆಕ್ ಮಾಡೋದು. ನಮ್ಮ ಆರ್ಮಿ ಸೋಲ್ಜರ್ ಸರ್ ಹಾಯ್ ಮಾಡಿಬಿಡಿ. ಓಕೆ ಸರ್, ಹಾಯ್ ಮಾಡಿದ್ರು. ಇದು ಏನಪ್ಪ ಗೊತ್ತಿಲ್ಲ, ಇವೆಲ್ಲ ಬಾಂಬ್ ಚೆಕ್ಕಿಂಗ್ ಏನೋ ಏನೋ ಎಲ್ಲನೂ ಅದೇ ಸಂಬಂಧಪಟ್ಟಿದೆ ಒಟ್ಟಿನಲ್ಲಿ ಎಲ್ಲನೂ. ಇದನ್ನ ವಿಡಿಯೋ ಮಾಡಿಸ್ಕೊಡ್ತಾವ್ರೆ. ಒಟ್ಟಿನಲ್ಲಿ ಗನ್ನುಗಳೊಂದು ಮಾತ್ರ ವಿಡಿಯೋ ಮಾಡಿಸ್ಕೊಡ್ತಾ ಇಲ್ಲ. ಅದು ಎಷ್ಟು ಪುಣ್ಯ ಮಾಡಿದೀನೋ ಇದು ನೋಡೋಕ್ಕೆ ಸಖತ್ತಾಗಿ. ನನಗೆ ತುಂಬ ಇಷ್ಟ ಆಗಿದ್ದು ಇದು ಒಂದೇ. ಹಾಂ ಓಕೆ, ಇದನ್ನು ತೋರಿಸ್ತೀನಿ. ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಇದೇ ಆರ್ಮಿ ಸೇಫ್ಟಿಗಳು ನೋಡಿ ಹೆಂಗೈತಿ ತೋರಿಸ್ತೀನಿ ನೋಡಿ. ಸೇಫ್ಟಿ ಇದ್ರಕ್ಕಿಂತ ಇನ್ನೂ ಸೇಫ್ಟಿ ಕೊಡಬೇಕು, ಅವರೇ ಮೇನ್ ನಮಗೆ IP ಅಂತೆ. ಓಕೆ, ಹೊರಗಡೆ ಹೋಗೋದ ಹೋಗೋಣ ಬನ್ನಿ. ನಾನು ಇನ್ನೂ ನನಗೆ ತುಂಬ ಇಷ್ಟ ಆಗಿದ್ದು ಏನಂತಂದರೆ ಹತ್ತಿರದಿಂದ ಇಷ್ಟು ಗನ್ ನೋಡ್ತೀನಲ್ವಾ ಅಂತ ನೋಡಿರ್ಲಿಲ್ಲ ನಂಗೆ. ಈ ಸರಿ ಇದು ಬಂದಕ್ಕೆ ಸ್ವಾರ್ಥಕ ಆಗೋತು. ಹೋದ್ ಸತಿ ಎಕ್ಸಿಬಿಷನಲ್ಲಿ ಇದು ಇರಲಿಲ್ಲ, ಇವಾಗೈತೆ. ಅಪ್ಪು ಅಪ್ಪು ಅಲ್ಲ, ಗನ್ನುಗಳು ನೋಡ್ತೀವಂತೆ ನಾನು ನಿಜ ಕನಸು ಮನ್ಸಲ್ಲಿ ಅನ್ಕೊಂಡಿರ್ಲಿಲ್ವಲ್ಲ ಯಪ್ಪ.
ಅನ್ಕೊಂಡಿರ್ಲಿಲ್ಲ.
ಆರ್ಮಿಗೆ ಹೋದಷ್ಟೇ ರಿಯಲ್ ಗನ್ನು, ಆರ್ಮಿಗೆ ಹೋದಷ್ಟೇ ಫೀಲ್ ಆಯ್ತು ನಮ್ಗೆ.
ರಿಯಲ್ ಗನ್ನು.
ಅಷ್ಟೊಂದು ಚೆನ್ನಾಗೈತೆ ರಿಯಲ್ ಗನ್ನು. ನಿಜ ಗುರು, ಗನ್ನುಗಳು ಹಿಡ್ಕೋಬೇಕಂದ್ರೆ ಎಷ್ಟು ಎಷ್ಟು ಇದು ಮಾಡ್ಬೇಕು ಗೊತ್ತಾ? ಹಿಡ್ಕೊಳಕಾಗುತ್ತೆ ಗನ್ನು?
ಆಗಲ್ಲ ಆಗಲ್ಲ.
ಆಗಲ್ಲ. ಅದಕ್ಕೆ ಇದೇನಿದು? ಓ, ಅಲ್ಲಿ ಏನೋ ಬಿಡ್ತಾವ್ರೆ ಒಟ್ನಲ್ಲಿ, ಏನೋ ಒಂಥರ ತರ ಬರ್ತೈತೆ. ಫಸ್ಟು ಮೈಸೂರು ಬಂದ್ರೆ ಎಕ್ಸಿಬಿಷನ್ ಅಲ್ಲಿ ಆರ್ಮಿದ್ದು ಏರ್ಫೋರ್ಸ್ ಐತೆ, ಅದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಕ್ ಹೋಗ್ಬೇಡಿ. ಇಲ್ಲಿ ಲೈಟಿಂಗ್ಸ್ ಇಲ್ಲ, ನಾನು ಕಾಣಿಸ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಒಟ್ನಲ್ಲಿ ಲೈಟಿಂಗ್ಸ್ ಇಲ್ಲ, ಚೆನ್ನಾಗೈತೆ. ಇದನ್ನ ಮಾತ್ರ ಮಿಸ್ ಮಾಡದೆ ನೋಡಿ, ಚೆನ್ನಾಗೈತೆ. ಬನ್ನಿ ಹೋಗೋದಾ? ಬನ್ನಿ ಹೋಗೋಣ ಬನ್ನಿ. ಇದು ಸೂಪರ್ ಆಗೈತೆ ಎಕ್ಸಿಬಿಷನ್ ಮಾತ್ರ ಸೂಪರ್ ಆಗೈತೆ. ತೋರಿಸ್ಬಿಡ್ತೀನಿ ನಮ್ಮ ದೇವ್ರುಗಳನ್ನ, Indian army ನೋಡ್ಕೊಂಬಿಡಿ. ಓಕೆ ನೋಡ್ಕೊಂಬಿಡಿ. ಓಕೆ, ಇಲ್ಲೇ ಗುರು ಎಂಟ್ರೆನ್ಸ್ ಬಂದ ಕೂಡ್ಲೇನೆ ಐತೆ ಅದು. ಎಂಟ್ರೆನ್ಸ್ ಬರ್ತೀವಲ್ವಾ, ಬಂದ ಕೂಡ್ಲೇನೆ ಐತೆ. ಇದನ್ನ ಮಾತ್ರ ಮಿಸ್ ಮಾಡದೆ ನೋಡಿ, ಚೆನ್ನಾಗೈತೆ ಒಟ್ನಲ್ಲಿ, ಸೂಪರ್ ಆಗೈತೆ. ಇದೇ ಮೋಸ ಇಲ್ಲ ಗುರು, ಇದ್ರ ಇಷ್ಟರಲ್ಲಿನೂ ಮೋಸ ಇಲ್ದರ ವಸ್ತು ಅಂತಂದ್ರೆ ಇದು ಒಂದೇನೆ. ಸಾರ್ಥಕ ಆಗೋಯ್ತು ನನ್ನ ಜೀವನ. ಅಪ್ಪು, ನಿನ್ ಜೀವನ ಸಾರ್ಥಕ ಆಯ್ತಾ ಇದ್ ನೋಡ್ಬಿಟ್ಟು? ಏ ಸಖತ್ತಾಗೈತ್ ಗುರು. ಇದು ಲೈಟ್ ಆನ್ ಮಾಡ್ತೀನಿ ಅಂತ ಹೇಳಿದ್ರು, ಏನೋ ಗೊತ್ತಿಲ್ಲ, ಲೈಟೇ ಆನ್ ಮಾಡಿದ್ರೆ.
ಮಾಡಿದ್ರಣ ಅವಾಗ್ಲೇ ನೀರೆಲ್ಲ ಹೊರಗಡೆ ಬಿದ್ದವಲ್ಲ.
ಹೌದು ಹೌದು, ಆನ್ ಮಾಡಿದ್ರು. ಇದು ಕರೆಂಟ್ ಬಿಲ್ ಬರುತ್ತೆ ಅಂತ ಏನೋ ಗೊತ್ತಿಲ್ಲ, ಸಡನ್ ಆಗಿ ಆನ್ ಮಾಡ್ತಾರೆ ಆಫ್ ಮಾಡ್ತಾರೆ. ಇಲ್ಲಿ ತೋರಿಸ್ತೀನಿ ನೋಡಿ, ಈಗ ನೋಡಿ ಇದೊಂದು. ವಾ, ಇಲ್ಲೊಂದು ಏನೋ ಐತೆ ಗುರು, ಮೈಸೂರು ದಸರಾ ಗ್ರಾಹಕರ ವಸ್ತು ಪ್ರದರ್ಶನ. ಇದು ಏನಿರ್ಬೋದು? ಬ್ಯಾಗ್ ಉಪಯೋಗ ಅಲ್ವಾ ಇದು? ಏನೋ ಬೇಡ ಬಾ, ಟೈಮ್ ಇಲ್ಲ, ಹೋಗೋದ. ಇಲ್ಲೇನಿರಲ್ಲ, ಎಷ್ಟೊಂದೇನ್ ಚೆನ್ನಾಗಿರಲ್ಲ. ಲೈಟಿಂಗ್ಸ್ ಆಫ್ ಮಾಡಿದ್ರು. ಇದು ನೀರಿಂದು ಡ್ಯಾನ್ಸ್ ಲೈಟು, ಇದನ್ನ ಆಫ್ ಮಾಡವ್ರೆ. ಇದ್ರಕ್ಕಿಂತ KRSL ಚೆನ್ನಾಗೈತೆ, ಅಲ್ಲಿ ತೋರಿಸ್ತೀನಿ ಬನ್ನಿ ನಿಮ್ಗೆ. ಬೈಕ್ ಪಾರ್ಕಿಂಗ್ ಇಲ್ಲೇ ಮಾಡಿರೋದು, ತೋರಿಸ್ತೀನಿ. ಎಲ್ಲಿ ಹುಡುಕಾಡ್ಬೇಕು ಅಪ್ಪು, ಎಲ್ಲಿ ಹುಡುಕಾಡ್ಬೇಕು ನಿನ್ ಬೈಕು?
ಹೆಂಗಂತ
ಎಲ್ಲಿ ಬೈಕ್ ಎಲ್ಲಿ ಐತೆ?
ಈ ಲೈನ್ದಾಗ ಐತೆ ಬೈಕು.
ಸಿಗುತ್ತಾ ಇಲ್ಲ ಅಂದ್ ಇವತ್ತು ನಿನ್ ಬೈಕ್?
ಇವತ್ತು ಸಿಗುತ್ತೆ ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ 20 ರೂಪಾಯಿ ತಗೊಂಡವ್ರೆ, ಹುಡುಕ್ ಕೊಡ್ತಾರೆ ಅಷ್ಟೇ.
20 ರೂಪಾಯಿ ತಗೊಂಡ್ಬಿಡಾರ ಕೊಡ್ತಾರ ಅವರೇ. ನಮ್ಮ ಅಣ್ಣನ ಬೈಕ್ ಸಿಗ್ತಾ ಇಲ್ಲ, ಎಲ್ಲೋಯ್ತೋ ಗೊತ್ತಿಲ್ಲ. ಎಲ್ಲವನ್ನ ನೋಡ್ಕೊರುವ. ಇಷ್ಟು ಬೈಕಲ್ಲಿ ಯಾವ್ದೊಂದು ಹುಡ್ಕ್ಯಾಡೋದು ನೋಡಿ. ಅವ್ನು ಎಲ್ಲವನಂತ ಅವನಿಗೆ ಗೊತ್ತಿಲ್ಲ. ಒಟ್ನಲ್ಲಿ ಬೈಕ್ ನಿಲ್ಸಿ ಬಂದವನೆ, ಅದು ಎಲ್ಲಿ ಅಂತ ಗೊತ್ತಿಲ್ಲ ನಮ್ಮ ಅಣ್ಣನಿಗೆ. ಅಪ್ಪು, ಏ ಅಪ್ಪು, ಯಾವ ಸಾಲಲ್ಲಿ ನಿಲ್ಸಿದ್ಯಾ? ಹುಡ್ಕಾಡ್ ಬೇಗ. ನೋಡಿ ಎಷ್ಟು ಜನ ಅವ್ರಂತೆ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.